ಲೇ ಶೆಟ್ಟಿ, ನಾವು ಈ ಜಮೀನಿನಲ್ಲಿ ನಮ್ಮ ಸರಾಯಿ ಫ್ಯಾಕ್ಟರಿ ಅಡಿಪಾಯ ಹಾಕಬೇಕು. ಸರಿಯಾದ ಸೂಕ್ತವಾದ ಜಾಗ ಯಾವುದೆಂದು ವಿಚಾರ ಮಾಡು.
ಅಲ್ರಿ ದಣ್ಯಾರ, ಇಲ್ಲೇ ಇಲ್ಲೇ ಹಾಕ್ಬೇಕು ನೋಡ್ರಿ, ಇಲ್ಲೇ ಇಲ್ಲೇ.
ಶೆಟ್ಟಿ, ಆಳುಗಳನ್ನು ಹೋಗಿ ಆಳುಗಳನ್ನು ಕರೆದುಕೊಂಡು ಬಾ. ಹಾ, ತೆಗಿಬೇಕು ಹಣವನ್ನು.
ನಿಮಗೆ ಯಾರು ಪರ್ಮಿಷನ್ ಕೊಟ್ಟಿದ್ದು ಇಲ್ಲಿ ಅಡಿಪಾಯ ಹಾಕಲಕ್ಕೆ?
ಲೇ, ಇಲ್ಲಿ ಅಡಿಪಾಯ ಹಾಕಲಿಕ್ಕೆ ನಮ್ಮಪ್ಪ ಅನುಮತಿ ಕೊಟ್ಟಿದ್ದಾನೆ.
ಅಂದರೆ ಶಿವಣ್ಣ ನಿನ್ನ ಹಡಿದಪ್ಪನೇ?
ಲೇ ಹರ್ಕರ್ ಥೋಳೆ ಮಗನೇ, ಏನು ಮಾತನಾಡುತ್ತಿರುವೆ?
ನೀನೇ ಹೇಳಿದೆಯಲ್ಲ ನಿಮ್ಮಪ್ಪನೆಂದು, ಅದಕ್ಕೆ ಈ ತರ ಮಾತನಾಡಿದೆ. ಈ ಜಮೀನಿನ ಮಾಲಕ ಶಿವಣ್ಣ, ಅದಕ್ಕೆ ಈ ತರ ಮಾತನಾಡಿದೆ.
ಈ ಜಮೀನ ಶಿವಣ್ಣನ ಜಮೀನು ಎಂದು ಹೇಳಲು ಏನು ಸಾಕ್ಷಿ ಇದೆ ನಿನ್ನ ಹತ್ತಿರ?
ನಿಮ್ಮದೇ ಅಂತ ಹೇಳಲು ಏನಾದರೂ ಸಾಕ್ಷಿ ಇದೆ?
ಇದೆಯೋ, ತೆಗೆದುಕೊಂಡು ನೋಡು.
ಇದು ನಿಜವಾದ ಸಾಕ್ಷಿ ಅಲ್ಲ, ನೀವೇ ತಯಾರು ಮಾಡಿದ್ದು.
ಲೇ, ಏನ್ ಮಾತಾಡ್ತಿರುವಲೇ? ಇದು ಕೋರ್ಟಿನಲ್ಲಿ ಬಂದ ಸಾಕ್ಷಿ.
ಹೀಗೆ ಎಷ್ಟು ಜನರನ್ನು ಯಾಮಾರಿಸಿದ್ದಿದೆ. ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕಿ ಅನ್ಯಾಯವಾಗಿ ಗಳಿಸಿಕೊಂಡು ಬೆಳೆಯುತ್ತಿರುವ ನಿಮ್ಮನ್ನು ಕೊಂದು ಬಿಡುತ್ತೇನೆ ಅಕ್ಷರ.
ಏಯ್, ನಾವು ನಿನ್ನ ಪುರಾಣ ಕೇಳಲು ಬಂದಿಲ್ಲ, ದಾರಿ ಬಿಡು. ನಾಗೇಂದ್ರ, ಶುರು ಮಾಡು ನಿನ್ನ ಕೆಲಸವನ್ನು.
ನೋಡು ಸತ್ಯಜೀತ, ಒಳ್ಳೆಯ ಮಾತಿನಿಂದ ಹೇಳುತ್ತಿದ್ದೇನೆ, ಇಲ್ಲಿಂದ ಕಾಲು ತೆಗೆದು ಬಿಡು, ಇಲ್ಲದಿದ್ದರೆ.
ಏನೇ ಮಗನ, ಹೊರಡು ಮಾತೀಯ ಇಲ್ಲ ನಮಗೆ ಅವಧ್ ಹಾಕ್ತೀಯ?
ಮಿತಿ ಮೀರಿದರೆ ಅವಾಜಲ್ಲ, ನಿನ್ನ ಕೈ ಕಾಲುಗಳನ್ನು ತುಂಡು ತುಂಡು ಕತ್ತರಿಸಿ ಹಾಕಿ ಬಿಡುತ್ತೇನೆ.
ಅದಕ್ಕೆ ಮುಂಚೆನೆ ಭೂಮಿಯನ್ನು ಹರಾಜಿಗೆ ಬಿಟ್ರೆ
ಅದು ನಿನ್ನನ್ನು ಹುಟ್ಟಿಸಿದ ನಿಮ್ಮ ಅಪ್ಪನಿಂದಲೂ ಸಾಧ್ಯವಲ್ಲ.
ಏ ಮಗನ, ಅವರಪ್ಪ ಇಲ್ಲೇ ನಿಂತಿದ್ದಾರೆ, ನಿನ್ನನ್ನು ಹೆಡಿ ಹತ್ತಿ ಕಚ್ಚಿ ಕೊಂದು ಬಿಡುತ್ತೇನೆ.
ನಿಮ್ಮಂತ ನಾಗೇಂದ್ರಗಳನ್ನು ಹೇಗೆ ಹಲ್ಲು ಮುರಿಯಬೇಕೆಂದು ನನಗೆ ಚೆನ್ನಾಗಿ ಗೊತ್ತು. ಅದಕ್ಕೆ ನನಗೆ ತಂದೆ ತಾಯಿ ಪ್ರವೀಣ ಎಂದು ಹೆಸರಿಟ್ಟಿದ್ದಾರೆ.
ಪ್ರವೀಣ, ಈಗ ನೀನು ನಮ್ಮ ಕೈಯಲ್ಲಿ ಸಿಕ್ಕ ಆಗುವೆ ಬೀದಿಯ ಹೆಣ. ನಾಗೇಂದ್ರ, ಇವನ ಜೊತೆ ನಮ್ಮ ಮಾತೇನು? ಶುರು ಮಾಡು ನಿನ್ನ ಕೆಲಸವನ್ನು.
ಒಂದು ಹೆಜ್ಜೆ ಮುಂದೆ ಇಟ್ಟರೆ ಈ ಗಂಡು ಕೊಡಲಿಯಲ್ಲಿ ನಿಮ್ಮನ್ನು ಪರಶುರಾಮನಾಗಿ ತುಂಡು ತುಂಡಾಗಿ ಕತ್ತರಿಸಿ ಬಿಡುತ್ತೇನೆ, ಎಚ್ಚರ.
ಏ ತಮ್ಮ ಪ್ರವೀಣ, ಯಾವ್ದೋ ಬೊಮ್ಮೆ ಯಾರೋ ಕಿತ್ತಾಡಕತ್ತಾರ, ನೀ ಯಾಕ ಪ್ರಾಣ ಕಳ್ಕೊಳತ್ತೀವೋ ತಮ್ಮ? ಸರಿ ಯಪ್ಪ ಅಂತ.
ಏ ಶೆಟ್ಟಿ, ಈ ಭೂಮಿಯಲ್ಲಿ ನಮ್ಮ ಅನ್ನದ ರಕ್ತ ಹರಿಯುತ್ತಿದೆ. ಮನೆಯಲ್ಲಿ ಕಷ್ಟಪಟ್ಟ ದುಡಿದು ಗಳಿಸಿದ ಆಸ್ತಿಯನ್ನು ಇಂಥ ಬೀದಿ ಬಿಕಾರಿಗಳಿಗೆ ಕೊಡಲು ಸಿದ್ಧವಿಲ್ಲ.
<laughs> ಹಕ್ಕಿಯಂತೆ ಹಾರಿ ಹೋಗುತ್ತದೆ ನಿನ್ನ ಪ್ರಾಣ.
ನಿಮ್ಮ ದೊಡ್ಡ ಬೆದರಿಕೆಗೆ ಹೆದರುವನಲ್ಲ. ನನ್ನ ಪ್ರಾಣ ಹೋದರೂ ಸರಿ, ಈ ಭೂಮಿಯನ್ನು ಬಿಟ್ಟು ಕೊಡುವುದಿಲ್ಲ.
ಹಾಗಾದರೆ ಈ ಭೂಮಿಗಾಗಿ ಮೊದಲು ಬೀಳುವುದು ನಿನ್ನ ಹೆಣ. ನಿನ್ನ ಅಣ್ಣ ಶಿವಣ್ಣನನ್ನು ಬೀದಿ ಬಿಕಾರಿಯನ್ನಾಗಿ ಮಾಡಿ ಅವರ ತಮ್ಮಂದಿರನ್ನು ನಿನ್ನ ಹಾಗೆ ಯಮ ಲೋಕಕ್ಕೆ ಕಳಿಸಿ ಬಿಡುತ್ತೇನೆ.
ನೀವು ಎಷ್ಟೇ ಹೊಂಚು ಹಾಕಿದರೂ ಅವರನ್ನು ಏನು ಮಾಡಲು ಆಗುವುದಿಲ್ಲ. ನಿಮ್ಮಂತವರಿಗೆ ಹೆದರಲು ಅವರಲು ಕೈಯಲ್ಲೇನು ಬಳೆ ತಟ್ಟುಕೊಂಡಿಲ್ಲ.
ಏ, ಸುಮ್ಮನೆ ಅವರನ್ನು ಸುಮ್ಮನೆ ಬಿಡಲು ನಾವೇನೋ ಕೈಗೆ ಬಳೆ ತಟ್ಟಿಲ್ಲಲೇ ಮಗನ. ಸುಮ್ಮನೆ ಈ ಭೂಮಿಯನ್ನು ಬಿಟ್ಟು ಕೊಡುತ್ತೀಯೋ ಅಥವಾ ಇಲ್ಲ?
ಆ ನಿಮ್ಮ ಕೌರವರ ಸೈನ್ಯ ಬಂದರೂ ಈ ಭೂಮಿಯನ್ನು ಬಿಟ್ಟು ಕೊಡುವುದಿಲ್ಲ. ಬೇಕಾದರೆ ಈ ಭೂಮಿಗಾಗಿ ರಕ್ತದ ಕವಲೆಯನ್ನು ಹರಿಸಿ ಬಿಡುತ್ತೇನೆ. ನನ್ನ ಹೆಣ ಬಿದ್ದರೂ ಸರಿ, ಈ ಭೂಮಿಯನ್ನು ಬಿಟ್ಟು ಕೊಡುವುದಿಲ್ಲ.
ಮಧು, ಹಾರಿಸಿ ಸೂರ್ಯ ಮಗನಿಗೆ ಗುಂಡನ್ನು. ಸತ್ತು ನರಕಕ್ಕೆ ಸೇರಲಿ ಸೋಲೆಯ ಮಗ.
ಮೋಸ ಮಾಡಿಬಿಟ್ಟೆ ನಾಗೇಂದ್ರ, ನಿಮ್ಮನೆ ಸುಮ್ಮನೆ ಬಿಡುವುದಿಲ್ಲ.
ನಾಗೇಂದ್ರ, ಬನ್ನಿ ಹೋಗೋಣ. ಇಲ್ಲೇ ನಾಯಿ ನರಿಗಳು ತಿಂದು ಹೊಟ್ಟೆ ತುಂಬಿಸಿಕೊಡ್ಲಿ ಈ ಸೋಳೆಯ ಮಗನನ್ನು.
ಅಣ್ಣ,
ಪ್ರವೀಣ, ಪ್ರವೀಣ, ಏನಾಯಿತು ನಿನ್ನ ಅವಸ್ಥೆ?
ಅಣ್ಣ, ನಮ್ಮ ಭೂಮಿಯನ್ನು ಬಿಟ್ಟು ಕೊಡುವುದಿಲ್ಲ ಎಂದಿದ್ದಕ್ಕೆ ನನಗೆ ಸಿಕ್ಕ ಉಡುಗೊರೆ.
ಇದಕ್ಕೆ ಯಾರು ಕಾರಣ ಪ್ರವೀಣ? ಹೇಳು, ಯಾರು ಕಾರಣ?
ಮತ್ಯಾರನ್ನ, ಆ ಸತ್ಯಜೀತ ನಾಗೇಂದ್ರ ಪಾಪಿಗಳು ಈ ಭೂಮಿಯನ್ನು ಬಿಟ್ಟು ಕೊಡುವುದಿಲ್ಲ ಎಂದಿದ್ದಕ್ಕೆ ನನಗೆ ಕೊಟ್ಟ ಪರಿಹಾರವನ್ನ ಇದು.
ಅಯ್ಯೋ ಪಾಪಿಗಳ, ನನ್ನ ತಮ್ಮನಿಗಿಂತ ಶಿಕ್ಷೆ ಕೊಟ್ಟಿರ.
ಅಳಬೇಡ ಅಣ್ಣ, ಅಳಬೇಡ. ಈ ಭೂಮಿಗಾಗಿ ನನ್ನ ಜೀವವನ್ನು ತ್ಯಾಗ ಮಾಡಿ ಮಣ್ಣಿನ ಮಗನಾಗಿ ಸಾಯುತ್ತಿದ್ದೇನೆ. ಅಂದರೆ ಅವರನ್ನು ಸುಮ್ಮನೆ ಬಿಡಬೇಡಣ್ಣ, ಬಿಡಬೇಡ. ಅವರ ಜೀವ ತೆಗೆದಾಗಲೇ ಈ ಮಣ್ಣಿನ ಮಗನಿಗೆ ಆತ್ಮಶಾಂತಿ.
ಪ್ರವೀಣ, ಜೀವ ಹೋದರೂ ನಮ್ಮ ಭೂಮಿಯನ್ನು ಬಿಟ್ಟುಕೊಳ್ಳುವ ಮಾತನ್ನು ಇವತ್ತು ನಿಜ ಮಾಡಿಬಿಟ್ಟಲ್ಲ ಕಂದ. ಮಣ್ಣಿನ ಮಗನಾಗಿ ಮಣ್ಣಾಗಿ ಸೇರಿಬಿಟ್ಟಲ್ಲ ಕಂದ, ಮಣ್ಣಾಗಿ.
ರೈತನ ಬಾಳು ಕಣ್ಣೀರಿನ ಗೂಡು, ರೈತನ ಬಾಳು ಕಣ್ಣೀರಿನ ಗೂಡು. ತಿನ್ನದೇನು ನಾನೀಗ ಮುಂದೇನು ನಾನೀಗ ಯಾರಿಗೂ ಈಗ? ಏನಿದು ಬಡತನ ರೈತನ ಬಲ್ಲ, ಏನಿದು ಬಡತನ ಯಾರಿಗೂ ಬಲ್ಲ.
ದೇವಾ ಸಂಗಮೇಶ್ವರ.